ಸಮಾಜದಲ್ಲಿ ಮಾಡ್ತಾ ಇದ್ದೀವಿ ಅಂತ ಜಿಲ್ಲಾ ಜನಜಾಗೃತಿ ವೇದಿಕೆ ಮತ್ತು ಧರ್ಮಸ್ಥಳ ಭಕ್ತಾದಿಗಳ ವೇದಿಕೆ ಅಂತ ಮಾಡಿಕೊಂಡು ಇವತ್ತು ತಮಗೆಲ್ಲ ಗೊತ್ತಿದೆ, ನಮಗೂ ಗೊತ್ತಾಗಿದ್ದು ನಿಮ್ಮ ಮುಖಾಂತರನೇ, ಮಾಧ್ಯಮ ಸ್ನೇಹಿತರಿಂದ. ಏನಿವತ್ತು ನಾವು ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂದರೆ, ಭಾಳ ಪ್ರಮುಖವಾಗಿ ಇವತ್ತು ಅಲ್ಲಿ ಸ್ಥಳೀಯವಾಗಿ ಏನೋ ವೈಯಕ್ತಿಕ ವಿಚಾರಗಳಿರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಕೆಲವು ಹೆಣ್ಮಕ್ಳಿಗೆ ತೊಂದರೆಗಳಾಗಿ ಅವನ್ನೆಲ್ಲ ಸಾಯಿಸಿ ಅವನ್ನೆಲ್ಲ ಉಗುಳಿ ಅದು ಮಾಡಿದ್ದೀನಿ ಅಂತ ಒಬ್ಬ ವ್ಯಕ್ತಿ, ಅವನ ಹೆಸರು ಗೊತ್ತಿಲ್ಲ, ಕುಲ ಗೊತ್ತಿಲ್ಲ, ಗೋತ್ರ ಗೊತ್ತಿಲ್ಲ, ಮುಸುಕುದಾರಿ ಒಬ್ಬ ವ್ಯಕ್ತಿ, ನಾನು ಸಾಕ್ಷಿಗಳು ಹೇಳ್ತೀನಿ, ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ನಾನು ಇಷ್ಟೆಲ್ಲ ಅಲ್ಲಿ ಹೆಣಗಳು ಊತಿದ್ದೀನಿ, ಅವನ ಹಿನ್ನೆಲೆ ಸಾಕ್ಷಿ ಹೇಳ್ತೀನಿ ಅಂತೇಳಿ ಪೊಲೀಸ್ ಮುಂದೆ ಕೋರ್ಟ್ ಮುಂದೆ ಬಂದಿದ್ದರಿಂದ ಸರ್ಕಾರ ಮಾಡಿಕೊಂಡು ಎಸ್ ಐ ಟಿಯನ್ನು ರಚನೆ ಮಾಡಿದ್ರು. ಅದು ನಾವು ಕೂಡ ಸ್ವಾಗತ ಮಾಡ್ತೇವೆ. ಏನಿವತ್ತು ಎಸ್ ಐ ಟಿ ರಚನೆ ಮಾಡಿದ್ದಾರೆ ಈ ವಿಚಾರವಾಗಿ, ಅದು ನಮಗೂ ಹೆಣ್ಮಕ್ಳಿದ್ದಾರೆ, ಅಕ್ಕ ತಂಗಿರಿದ್ದಾರೆ, ಮಕ್ಕಳು ಮೊಮ್ಮಕ್ಕಳಿದ್ದಾರೆ, ಹೆಣ್ಮಕ್ಳು ಯಾರಿಗೆ ಅನ್ಯಾಯ ಆಗಿದ್ರು ಅದು ನಾವು ಕೂಡ ಖಂಡಿಸ್ತೇವೆ. ನ್ಯಾಯಯುತವಾದ ತನಿಖೆ ಆಗಲಿ. ನಾವು ಮಾಧ್ಯಮದಲ್ಲಿ ರಾತ್ರಿ ಕೂಡ ನೋಡಿದ್ದೀವಿ, ಬೆಳಗ್ಗೆ ಬರೋ ಕೂಡ ನೋಡಿದ್ದೀವಿ. ಏನೋ ವ್ಯಕ್ತಿ ಬುರುಡೆ ಕತೆ ಹೇಳಿದ್ದ, ತಮ್ಮ ಮುಖಾಂತರ, ಮಾಧ್ಯಮ ಸ್ನೇಹಿತರ ಮುಖಾಂತರನೇ ನಾವು ಕೂಡ ನೋಡಿರೋದು. ನಾವೇನ ಸ್ಥಳದಲ್ಲಿ ನೋಡಿಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ. ಹದಿನಾರು ಸ್ಥಳಗಳ ತನಿಖೆ ಆಗಿದೆ. ಆರನೇ ಜಾಗದಲ್ಲಿ ತೋರಿಸ್ತೀನಿ ಅಂತ ಹೋಗಿ ಆ ಪಕ್ಕದಲ್ಲಿ ಗುಡ್ಡದ ಮೇಲೆ ಹೋಗಿ ಅಲ್ಲೆಲ್ಲ ಸ್ವಲ್ಪ ಮೇಲೆ ಬಿದ್ದಿರೋಂಥ ಮೂಳೆಗಳು ಮಾಡಿದ್ದಾರೆ ಇದುವರೆಗೂ. ಓಕೆ, ಅದೇನೇ ಇರಲಿ, ಆಧುನಿಕವಾಗಿ ತಂತ್ರಜ್ಞಾನ ಬಳಸಿ ಕೂಡ ತನಿಖೆ ಮಾಡ್ತಾರೆ, ತುಂಬ ಸಂತೋಷ. ಯಾವುದೇ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದ್ರೆ ನಾವು ಕೂಡ ಖಂಡಿಸ್ತೇವೆ. ಬಟ್ ಈ ಸಂದರ್ಭದಲ್ಲಿ ಧರ್ಮಸ್ಥಳ ಶ್ರೀ ಕ್ಷೇತ್ರ ನಮ್ಮ ತಾತ ಮುತ್ತಾತಂದ್ರ ಕಾಲದಿಂದ ನಾವು ಕೇಳಿದ್ದೀವಿ. ಈ ಭೂಮಿ ಮೇಲೆ ಏನಾದರೂ ಧರ್ಮ ಉಳಿದಿದೆ ಅಂದರೆ ಆ ಹೆಸರಲ್ಲೇ ಇರೋ ಹಾಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ. ಮಂಜುನಾಥ ಸ್ವಾಮಿ ವಿಶ್ವಕ್ಕೆ ಒಂದು ದೇವರು. ಆ ದೇವರ ಒಂದು ಸನ್ನಿಧಿಯಲ್ಲಿ ಕಳಂಕ ಬರೋದು ನಾವು ಖಂಡಿಸ್ತೇವೆ. ಸತ್ಯ ಇದ್ದರೆ ತೋರ್ಪಡಿಸ್ಲಿ, ನಾವು ಬೇಡ ಅಂತೇಳಿಲ್ಲ, ಅದನ್ನು ಸ್ವಾಗತಿಸ್ತೇವೆ. ಆಮೇಲೆ ಶಿಕ್ಷೆ ಆಗಲಿ ಅವರಿಗೆ, ಯಾರೇ ಆಗಿರ್ಬೋದು, ಸ್ವತಃ ಯಾರೇ ಸ್ವಾಮೀಜಿಯವರೇ ಆಗಿರ್ಬೋದು, ಇನ್ನೊಬ್ಬರೇ ಆಗಿರ್ಬೋದು, ನಿಜವಾಗಿ ಹೇಳಿದರೆ ನ್ಯಾಯಯುತವಾದ ತನಿಖೆ ಆಗಿ ಯಾರು ತಪ್ಪುಗಳು ಮಾಡಿರ್ತಾರೆ ಆ ತನಿಖೆ ಮುಖಾಂತರ ಗೊತ್ತಾಗಿರ್ತದೆ. ಇವತ್ತು ತಂತ್ರಜ್ಞಾನ ಭಾಳ ಮುಂದುವರೆದಿದೆ.